ಏನು ಸೂರಿ, ಏನೋ ಮಾತಾಡಬೇಕು ಮುಖ್ಯವಾದ ವಿಚಾರ ಅಂದರೆ ಏನು?
ಅದೇ ಅಮ್ಮ, ಡ್ಯೂಟಿಗೆ ಹೋಗಿ ತುಂಬ ದಿನ ಆಯಿತು. ಇತ್ತೀಚೆಗಂತೂ ರಜೆ ಮೇಲೆ ರಜೆ ಆಗ್ತಾ ಇದ್ದೀನಿ, ಅವರು ಬೈತಾಯಿದ್ರು. ಅದಕ್ಕೇ ಕೆಲಸ ಬಿಟ್ಬಿಡೋಣ ಅಂತ ಯೋಚನೆ ಮಾಡಿದ್ದೀನಿ. ಇವಾಗ ಅಪ್ಪನ ಬಿಟ್ಬಿಟ್ಟು ಎಲ್ಲಿಗೆ ಹೋಗೋಕ್ಕಾಗಲ್ಲ, ಆಪ್ರೇಷನ್ ಆಗೋ ತನಕ ಅಂತೂ ಹೋಗೋಕ್ಕೆ ಆಗೋದಿಲ್ಲ. ಆಮೇಲೆ ಅಪ್ಪ ರೆಸ್ಟ್ ಮಾಡಬೇಕು, ಅಪ್ಪನ್ನೆಲ್ಲ ನೋಡ್ಕೋಬೇಕು, ಅದೆಲ್ಲ ತುಂಬ ರಿಸ್ಕ್ ಆಗುತ್ತೆ ಅಲ್ವಮ್ಮ. ಹಾಳು ಕೊಟ್ಬಿಟ್ಟು ಇರಿಸಿದ್ರು ಅಷ್ಟು ಚೆನ್ನಾಗಿ ನೋಡ್ಕೊಳ್ಳೋದಿಲ್ಲ. ಅದಕ್ಕೆ ಕೆಲಸ ಬಿಟ್ಬಿಡೋಣ ಅಂದ್ಕೊಂಡಿದ್ದೀನಿ. ಫೋನ್ ಮಾಡಿಬಿಟ್ಟು ಸಿಕ್ಕಾಪಟ್ಟೆ ಬೋದ್ರು ಅಮ್ಮ. ಆಕೆ ಹೇಳ್ದೆ ನಾನು, ಎಷ್ಟು ಹೇಳಿದ್ರು ಕೇಳಲಿಲ್ಲ ಅವರು. ನಿಮ್ಮ ಕಾರಣ ಎಲ್ಲ ಹೇಳ್ಬೇಡಿ, ನೀವು ಬಂದು ಡ್ಯೂಟಿ ಮಾಡಬೇಕು ಅಷ್ಟೇ ಅಂತ ಅವರಂತ ಕೂತಿದ್ದಾರೆ. ಏನು ಮಾಡೋದು ಅಮ್ಮ?
ಅಲ್ಲ ಕನ್ಸೂರಿ, ಏನು ಮಾತಾಡ್ತಿದ್ದೀನಿ ನೀನು? ಆಮೇಲೆ ಜೀವನಕ್ಕೆ ಏನು ಮಾಡಿ?
ಬಿಡಿ ಅಮ್ಮ, ಅಪ್ಪ ಏನೋ ಬಿಸ್ನೆಸ್ ಮಾಡ್ತಾರಲ್ಲ, ಅದನ್ನೇ ಹೆಂಗೋ ನೋಡ್ಕೊಂಡು ಜೀವನ ಮಾಡ್ಕೊಂಡ್ರಾಯ್ತು. ಏಕೆ ಕೆಲಸದ ಒಂದೇನಮ್ಮ, ಅದು ನನ್ನ ಕೆಲಸ ಸಿಗೋಕ್ಕಿಂತ ಮುಂಚೆಗಲೇ ಹೆಂಗೋ ನಾವು ಜೀವನ ಮಾಡ್ತಿದ್ವಿ ಅಲ್ವಾ, ಬಿಡಿ.
ಅಲ್ಲ ರೀ, ಈ ಥರ ಹೇಳ್ತಿದ್ದೀರಲ್ಲ, ಪರವಾಗಿಲ್ಲ ಹೋಗಿ ನನ್ನ ಮಾವನ ಬೆಳಿಗ್ಗೆ ಸಂಜೆ ಹೋಗಿ ನೋಡ್ಕೊ ಬರ್ತೀನಿ, ಅದಕ್ಕೇನಂತೆ?
ಇಲ್ಲ ರುಕ್ಮಿಣಿ ಅವರೇ, ದುಡ್ಡೆಲ್ಲ ಅರೇಂಜ್ ಮಾಡಬೇಕು. ಆಮೇಲೆ ಅಪ್ಪನ ಆಪ್ರೇಷನ್ಗೆ ಇವತ್ತು ನಾಳೆ ಎಲ್ಲ ಕಡೆನೂ ಓಡಾಡಬೇಕು. ಆಮೇಲೆ ಅಪ್ಪ ಒಂದಿನ ಎರಡು ದಿನ ನೀವು ನೋಡ್ಕೋಬೋದು, ಆದರೆ ರೆಸ್ಟ್ ಮಾಡಬೇಕು ಒಂದು 3-4 ತಿಂಗಳು, ಹತ್ತತ್ರ ಒಂದು 4-5 ತಿಂಗಳು ರೆಸ್ಟ್ ಮಾಡಬೇಕು ಅಂತ ಬೇರೆ ಹೇಳ್ಬಿಟ್ಟಿದ್ದಾರೆ. ಅದಕ್ಕೋಸ್ಕರ ಅದೆಲ್ಲ ನೋಡ್ಕೊಳಕ್ಕಾಗೋದಿಲ್ಲ. ಅದಕ್ಕೇ ಹೆಂಗೋ ಅಪ್ಪನ ಬಿಸ್ನೆಸ್ ನೋಡಿಕೊಂಡು ಅಲ್ಲಿಗೇನೋ ದಿನ ಹೋಗ್ದೋದ್ರು ಆಗುತ್ತಲ್ಲ, ಎಲ್ಲೋ ಒಂದೊಂದು ದಿನ ಹೋದ್ರಾಯ್ತು. ಅಲ್ಲ, ಇನ್ನು ಯಾವತ್ತಾದರೂ ಇನ್ನೊಂದು ದಿನ ಬೇಕಾದ್ರೆ ಎಕ್ಸಾಮ್ ಬರ್ತಿ, ಅಷ್ಟು ಆಸೆ ಇದ್ದರೆ ಗೌರ್ನಮೆಂಟ್ ಕೆಲಸನೇ ಬೇಕು ಅಂದರೆ ಇನ್ನೊಂದ್ಸಲ ಎಕ್ಸಾಮ್ ಬರೆದ್ಬಿಟ್ಟು ತಗೊಂಡ್ರಾಯ್ತು.
ಅಲ್ಲ ಕನ್ಸೂರಿ, ಕಷ್ಟಪಟ್ಟು ಹಗಲು ರಾತ್ರಿ ಅಂತಲೇ ಓದಿ ಕೆಲಸ ತಗೊಂಡು ಈಗ ಬಿಟ್ಬಿಡ್ತೀನಿ ಅಂತಿದ್ದಲ್ಲ ಇಷ್ಟು ಸುಲಭವಾಗಿ.
ಅಲ್ಲ ಅಮ್ಮ, ಅಪ್ಪನಿಗಿಂತ ಹೆಚ್ಚ ನನಗೆ ಕೆಲಸ. ಅಪ್ಪನ್ನ ಯಾರು ನೋಡ್ಕೋತಾರೆ ಹೇಳಿ?
ನಾನು ಇಲ್ವಾ ಸೂರಿ, ನಿಮ್ಮ ಅಪ್ಪನ ನಾನು ನೋಡ್ಕೊತೀನಿ ಕನ್ಸೂರಿ, ನೀ ತಲೆ ಕೆಡಿಸ್ಕೋಬೇಡ, ನೀನು ಹೋಗು ಆರಾಮಾಗಿ, ನಿನ್ನ ಜೀವನ ಮುಖ್ಯ ಕನ್ಸೂರಿ. ನಿಮ್ಮ ಅಪ್ಪನ ನಾನಿಲ್ವಾ, ನಾನು ನೋಡ್ಕೊತೀನಿ ಕತೆ, ನೀ ತಲೆ ಕೆಡಿಸ್ಕೋಬೇಡ ಅಪ್ಪನ ಬಗ್ಗೆ.
ಇಲ್ಲಮ್ಮ, ನಾನು ನಾಳೆ ಬಂದು ರಿಸೈನ್ ಬರೆದು ಬಿಡ್ತೀನಿ ಜಾಬ್ಗೆ, ಕೆಲಸಕ್ಕೆ ಅಂತ ಹೇಳಿದ್ದೀನಿ. ಇಲ್ಲಿ ನಾನು ಇದು ಮಾಡಿಬಿಡ್ತೀನಿ ಅಮ್ಮ, ಕೆಲಸಕ್ಕೆ ಹೋಗೋದಿಲ್ಲ ಇನ್ನು. ಅಲ್ಲ, ಹೆಂಗೆ ಹೋಗಲಿ ನಾನು ಕೆಲಸಕ್ಕೆ? ಅಪ್ಪನ್ನೆಲ್ಲ ಬಿಟ್ಬಿಟ್ಟು ದುಡ್ಡೆಲ್ಲ ಅರೇಂಜ್ ಮಾಡ್ಕೋಬೇಕು, ಹೆಂಗೋ ಜೀವನ ಮಾಡ್ಕೋಬೋದು. ಏನೋ ಅಪ್ಪ ಒಂದು ಬಿಸ್ನೆಸ್ ಅವರು ಇಟ್ಟಿದ್ದಾರಲ್ಲ, ನನಗೋಸ್ಕರ ಇಟ್ಟಿದ್ದಾರೆ ಅನ್ಸುತ್ತೆ. ನನಗೆ ಅಪ್ಪನಿಗಿಂತ ಕೆಲಸ ಏನು ದೊಡ್ಡದಲ್ಲ. ಅಪ್ಪನ ನೋಡ್ಕೊಂಡು ಜೊತೆಲಿ ಆರಾಮಾಗಿ ಅಪ್ಪನ ಕೆಲಸ ನೋಡ್ಕೊಂಡು ಜೊತೆಗೆ ಆರಾಮಾಗಿ ನೆಮ್ಮದಿಯಾಗಿ ಇದ್ಬಿಡ್ತೀನಿ. ನಾನು ಬೆಳಗ್ಗೆ ಹೋಗ್ತಿದ್ದೆ, ಸಂಜೆ ಬರ್ತಿದ್ದೆ ಕೆಲಸಕ್ಕೆ ಹೋಗ್ಬಿಟ್ಟು. ಅದು ಬಿಟ್ಟರೆ ಇನ್ನೇನು ಇರ್ತಾಯಿತ್ತು? ಏನೂ ಇಲ್ಲ. ಬೇಕು ಅಂದರೆ ಇನ್ನೊಂದು ಸ್ವಲ್ಪ ಬೇಕಾದರೆ ಎಕ್ಸಾಮ್ ಬರ್ತೀವಿ, ಕೆಲಸ ತಗೋತೀನಿ. ಅದಕ್ಕೇನು ಬೇಕಾದ್ರೆ ಕಷ್ಟಪಟ್ಟು ಇನ್ನೊಂದು ದಿನ ಬಂದರೆ ಆಯಿತಪ್ಪ. ಅಪ್ಪ ಮುಖ್ಯ, ಯಾವಾಗಲಾದ್ರೂ ಕೆಲಸ ಇನ್ನೊಂದು ಬೇಕಾದರೂ ಸಿಗುತ್ತೆ. ಹಂಗನ್ಬಿಟ್ಟು ಅಪ್ಪನ ಕಳ್ಕೊಳಕ್ಕಾಗಲ್ಲ, ಕೆಲಸನೇ ಹೋದರೆ ಹೋಯ್ತು. ಈಗ ನಾನು ಹೋಗಿ ದುಡ್ಡೆಲ್ಲ ಅರೇಂಜ್ ಮಾಡಬೇಕು, ಯಾರ ಹತ್ರ ಕೇಳಲಿ, ಯಾರ ಹತ್ರ ಮಾಡಲಿ ಅಂತ ನನಗೂ ಚಿಡಿಬಿಟ್ಟಿದೆ. ಇವಾಗ ಹೋಗೋಣ ಅಮ್ಮನ ಹತ್ರ ಒಂದು ಸ್ವಲ್ಪ ಒಡವೆ ಎಲ್ಲ ಇಸ್ಕೊಂಡು, ನಂದಿನಿಯವ್ರ ಹತ್ರ ಸ್ವಲ್ಪ ಇದೆ, ಏನು ಮಾಡೋದೀಗ? ಇಲ್ಲ ಇಲ್ಲ ಅನಿಸುತ್ತೆ, ನಂದಿನಿಯವ್ರ ಹತ್ರ ಇರೋದೆಲ್ಲ ಅಮ್ಮನ ಹತ್ರನೇ ಇರಬೇಕು ಈಗ, ಎಲ್ಲ ಅಮ್ಮನ ಹತ್ರನೇ ಇದೆ ಅನಿಸುತ್ತೆ. ಅಮ್ಮ, ಒಡವೆಗಳು ಯಾರ ಹತ್ರ ಇದೆ?
ಸೂರಿ, ನನ್ನ ಹತ್ರನೇ ಇದೆ.
ಅಮ್ಮ ಈಗ ಒಡವೆ ಕೊಡಿ, ಅಪ್ಪನ ಆಪ್ರೇಷನ್ ಎಲ್ಲ ಆಗಿ ಇನ್ನೂ ಸ್ವಲ್ಪ ದಿನ ಆದಮೇಲೆ ಬಿಡಿಸ್ಕೊಳ್ಳೋಣ ಅಂತೆ.
ಹ್ಞೂ ತಕೋಗು ಸೂರಿ, ತಕೋಗು, ತಕೋ ಬೀಗನೆಯಾ ತಗೊಂಡೋಗು, ಬಿಡ್ಸ್ಕೊಳ್ದವ್ರು ಇರಲಿ, ಸಿಕ್ಕಿಲ್ಲ ಸಾಕು, ಇನ್ನೊಂದ್ಸಿ ಬೇಕೋ ದುಡ್ಡು.
ಇಲ್ಲ ಅಮ್ಮ, ಇನ್ನೂ ಅರೇಂಜ್ ಮಾಡಬೇಕಾಗುತ್ತೆ.
ಅಲ್ಲ ರೀ, ಅಷ್ಟೊಂದು ರೀ ಅಮೌಂಟ್ ಬೇಕಾ? ಹಾಂ.
ರುಕ್ಮಿಣಿ, ಹೇಳಿದ್ನಲ್ಲ ನಾನು, ತುಂಬ ಅಮೌಂಟ್ ಎಲ್ಲ ಖರ್ಚಾಗುತ್ತೆ ಅಂತ.
ಅಲ್ಲ ರೀ, ಹೆಲ್ತ್ ಇನ್ಸೂರೆನ್ಸು ಅದು ಯಾವುದು ಏನೂ ಇಲ್ವಾ? ಎಲ್ಲಾನು ನೀವೇ ನಿಮ್ಮ ಕೈಯಾರ ದುಡ್ಡು ಹಾಕೊಂಡು ಈಗ ಆಪ್ರೇಷನ್ ಮಾಡಬೇಕಾ?
ರುಕ್ಮಿಣಿಯವರೇ, ಇವಾಗಂತೂ ಯಾವ ಇನ್ಸೂರೆನ್ಸು ಮಾಡಿಲ್ಲ ಹೆಲ್ತ್ ಪರ್ಪಸಿಂದ. ನಾವೆಲ್ಲ ಬರೀ ನಾನಂತೂ ಇನ್ಸೂರೆನ್ಸ್ಗೇನು ಕೈ ಹಾಕಿರಲಿಲ್ಲ. ಅಪ್ಪ ಇನ್ಸೂರೆನ್ಸ್ ಮಾಡ್ಸೋಣ ಮಾಡ್ಸೋಣ ಅಂದರೆ ಇವಾಗ ಬೇಡ, ಅವಾಗ ಬೇಡ, ಇವಾಗ ಬೇಡ, ಯಾವಾಗ ಬೇಡ, ಆಮೇಲೆ ಮಾಡ್ಸೋಣ ಅಂತ ಹೇಳಿ ಮುಂದೆ ಮುಂದೆ ಹಾಕೊಂಡ್ಬಂದರು. ನಾನು ಬಿಡ್ಕೊಂಡು ಸತ್ತೆ ಅಪ್ಪನಿಗೆ, ಅಪ್ಪ ಒಂದು ಹೆಲ್ತ್ ಇನ್ಸೂರೆನ್ಸ್ ಮಾಡಿಸ್ಬಿಡೋಣ, ಆಮೇಲೆ ಬೇಕಾದ್ರೆ ಏನಾದ್ರು ಮಾಡೋಣ ಅಂತ ಇದಕ್ಕೆ ಬಿಡಲೇ ಇಲ್ಲ. ಸ್ಯಾಲ್ರಿ ಅಮೌಂಟ್ನ ನಾನು ಬಿಸ್ನೆಸ್ಸು ಬಿಸ್ನೆಸ್ಸು ಅಂತ ಹಾಕೋಬಿಟ್ರು. ಈಗ ಅಪ್ಪನಿಗೆ ಆ ಥರ ಬಿಸ್ನೆಸ್ ಅಂದರೆ ತುಂಬ ಇಷ್ಟ. ಅದಕ್ಕೆ ಆ ಥರ ಮಾಡಿಬಿಟ್ರೆ ಈಗ ಏನು ಮಾಡೋಕ್ಕಾಗಲ್ಲ, ಅದ್ರ ಬಗ್ಗೆ ತಲೆ ಕೆಡ್ಸ್ಕೊಂಡು ಕೂತ್ಕೊಳ್ಳೋಕ್ಕಾಗಲ್ಲ. ಇನ್ಸೂರೆನ್ಸ್ ಇಲ್ಲ ಅಂದ್ಬಿಟ್ಟು ಅಪ್ಪನಿಗೆ ಆಪ್ರೇಷನ್ ಮಾಡಿಸ್ದೇ ಇರೋಕ್ಕಾಗುತ್ತಾ? ಮೊದಲು ಆಪ್ರೇಷನ್ ಮಾಡಿಸ್ಬಿಡೋಣ. ನಂದಿನಿ ಅವರೇ, ನೀವೇನು ಹೇಳ್ತೀರಾ ಇದಕ್ಕೆ? ಏನು ಮಾಡಲಿ?
ಅಲ್ಲ ಕನ್ಸೂರಿ, ಇನ್ನೇನು ಮಾಡೋಕ್ಕಾಗದು? ಸಿಕ್ಕಿಲ್ಲ ಹೋಗಿ. ಮಾವನ ಆಪ್ರೇಷನ್ ತಾನೇ ಮುಖ್ಯ. ಕೆಲಸ ಏನು ಮಾಡಿದ್ರು ಆಯ್ತದೆ ಕತೆ. ಎಲ್ಲರೂ ಬದುಕ್ತಾ ಇಲ್ವಾ? ನಮ್ಮ ಅಣ್ಣ ಏನೋ ಒಂದು ಕೆಲಸ ಮಾಡ್ಕೊಂಡು ಡ್ರೈವಿಂಗ್ ಕೆಲಸನೇ ಮಾಡ್ಕೊತವ್ರೆ. ನಿಮ್ಮನ್ನ ಕೆಲಸ ಮಾಡಿ ಅಂತ ಅಂತ ಇಲ್ಲ. ಏನಾರು ಮಾಡಿದ್ರು ಇರ್ಬೋದು ಬಿಡಿ, ಆಪ್ರೇಷನ್ ತಾನೇ ಮಾಡಿಸ್ಬಿಡಿ. ನಿಮ್ಮ ಕೆಲಸ ಏನು, ಏನಾದ್ರು ಮಾಡ್ಕೊಂಡು ಜೀವನ ಮಾಡೋಕ್ಕಾಯ್ತದೆ, ಇನ್ನೇನು ಮಾಡೋಕ್ಕಾಯ್ತಿಲ್ಲ. ಆಪ್ರೇಷನ್ ಮಾಡಿಸ್ಬಿಡಿ. ಮಾವ ಚೆನ್ನಾಗಿದ್ರೆ ಅತ್ತೆ ಚೆನ್ನಾಗಿರ್ತಾರೆ, ನೀವು ಚೆನ್ನಾಗಿರ್ತಿದ್ದೀರಿ. ನೀವು ಚೆನ್ನಾಗಿದ್ರೆ ನಾನು ಚೆನ್ನಾಗಿರ್ತೀನಿ. ನೀವೇ ಚೆನ್ನಾಗಿಲ್ಲ ಅಂದರೆ ನಾನು ಹಿಂಗೆ ನೆಮ್ಮದಿಯಾಗಿರೋನೆ. ಮಾವ ಚೆನ್ನಾಗಿಲ್ಲ ಅಂದರೆ ನೀವು ಅತ್ತೆ ನೆಮ್ಮದಿಯಾಗಿರೋಕ್ಕಿಲ್ಲ, ನೀವು ಚೆನ್ನಾಗಿಲ್ಲ ಅಂದರೆ ನಾನು ನೆಮ್ಮದಿಯಾಗಿರೋಕ್ಕಿಲ್ಲ. ಬೇಡ ಹೋಗಿ, ನನಗೆ ನೀವು ಮುಖ್ಯ, ನಿಮಗೆ ಮಾವ ಅತ್ತೆ ಮುಖ್ಯ ಅಲ್ವಾ? ಹೋಗಿ ಆಪ್ರೇಷನ್ನೇ ಮಾಡಿಸ್ಬಿಡಿ, ಇನ್ನೇನು ಮಾಡೋಕ್ಕಾಯ್ಕಿಲ್ಲ. ಸುಮ್ಮನೆ ಅದನ್ನೆಲ್ಲ ಯೋಚನೆ ಮಾಡ್ಕೊಂಡು ಕೂತ್ಕೊಂಡ್ರೆ ಆದದ. ಯಾವಾಗ ಹೇಳಿದಾರೆ ಆಪ್ರೇಷನ್ಗೆ?
ನಾಳೆ ಮಾಡಿಸ್ಬೇಕು ಅಂತ ಹೇಳಿದ್ದಾರೆ.
ಹಂಗಾರೆ ಎಷ್ಟೊತ್ತಿಗೆ ಬರಬೇಕು ನಾವು ಆಸ್ಪತ್ರೆಗೆ?
ಬೇಡ ಬೇಡ, ನೀವು ಯಾರೂ ಬರೋದೇನು ಬೇಡ, ನಾನು ಆಸ್ಪತ್ರೆ ಹತ್ರ ನಾನು ಇರ್ತೀನಿ, ನೀವು ಮನೇಲೇ ಇರಿ. ಅಮ್ಮ ನೀವು ಅಷ್ಟೇ.
ಅಲ್ಲ ಕನ್ಸೂರಿನ ದಿನ ಬಡ್ಕತ್ತೇವೆ, ನೀನು ಆಸ್ಪತ್ರೆ ಕರ್ಕೊಂಡು ಹೋಗು, ನನ್ನ ಆಸ್ಪತ್ರೆಗೆ ನಾನು ನಿಮ್ಮ ಅಪ್ಪನ ನೋಡ್ಕೊತೀನಿ ಅಂತ. ನೀನು ಯಾಕೆ ಹಂಗೆ ಆಡ್ತಿದ್ದೀನಿ? ನರ್ಸಿರ್ತೀನಿ ಅಲ್ಲಿ ನೋಡ್ಕೊತಾರೆ ಅಂತ. ಯಾಕೆ ಸೂರಿ, ಏನಾಗಿದೆ ನಿಮ್ಮ ಅಪ್ಪಂಗೆ?
ಅಲ್ಲ ಅಮ್ಮ, ಬೆಳಗ್ಗೆ ಸಂಜೆ ನಿಮ್ಮನ್ನೇ ಕರ್ಕೊ ಹೋಗ್ತೀನಲ್ಲ ಅಪ್ಪನ ಹತ್ರ, ಏನಾಗೈತೆ ಏನಾಗೈತೆ ಅಂತ ಕೇಳ್ತೀರಲ್ಲ ನೀವು. ಅಪ್ಪಂಗೆ ಏನಾಗಿಲ್ಲ, ಏನೋ ಹಾರ್ಟ್ ಆಪ್ರೇಷನ್ ಆಗಬೇಕು ಅಂತ ಹೇಳಿದಾರಲ್ಲ ಡಾಕ್ಟ್ರು, ಅದಕ್ಕೆ ಮಾಡಿಸ್ಬಿಡೋಣ ಅಂತ ಹೇಳಿದಿರೋದು ಅಷ್ಟೇ. ಇವಾಗಲೇ ಮಾಡಿಸಿ ಮುಗಿಸ್ಬಿಟ್ರೆ ಆಮೇಲೆ ಮುಂದೆ ಏನೂ ಪ್ರಾಬ್ಲಮ್ ಆಗಲ್ಲ. ಸುಮ್ಮನೆ ಅದನ್ನೇ ದೊಡ್ಡದು ಮಾಡ್ಕೊಂಡು ಇವಾಗ ಚಿಕ್ಕದ್ರಲ್ಲೇ ವಾಸಿ ಮಾಡ್ಕೋಬೇಕಲ್ವಮ್ಮ. ಹೆಲ್ತ್ ಅಂದರೆ ಅದೆಲ್ಲ ಸೆನ್ಸಿಟಿವ್. ಹೆಲ್ತ್ ವಿಚಾರದಲ್ಲಿ ಆ ಥರ ಎಲ್ಲ ಡಿಲೇ ಮಾಡೋಕ್ಕಾಗಲ್ಲ ಅಲ್ವಮ್ಮ. ಅದಕ್ಕೆ ಆ ಥರ ಹೇಳ್ತಿರೋದು, ಬೇಗ ಅಪ್ಪನಿಗೆ ಆಪ್ರೇಷನ್ ಮಾಡಿ ಮುಗಿಸ್ಬಿಡೋಣ, ಆಮೇಲೆ ಬೇಕಾದ್ರೆ ಏನಾದ್ರು ಯೋಚನೆ ಮಾಡೋಕ್ಕಾಗುತ್ತೆ ಅಮ್ಮ.
ಹ್ಞೂ ಸರಿ ಕನ್ಸೂರಿ, ಸರಿ. ಇಂಥ ಕಷ್ಟ ಆಗೋಯ್ತಲ್ಲ, ಕೆಲಸ ನೋಡು ಸೂರಿ, ಬೇಡ ಬುಡಕ್ಕೆ ಹೋಗ್ಬೇಡ. ನಿನ್ನ ಜೀವನದ ಪ್ರಶ್ನೆ ಕನ್ಸೂರಿ, ನಿನಗೆ ಕೆಲಸ ಬಿಟ್ರೆ ಇನ್ನೇನು ಬಂದದ್ದು ಸೂರಿ? ಹಾಗೆಲ್ಲ ಓದ್ಕೊಂಡೆ, ಓದ್ಬಿಟ್ಟು ಒಂದು ಕೆಲಸ ತಗೊಂಡೆ. ಹಾಂ, ಇನ್ನು ನಿಮ್ಮ ಅಪ್ಪ ಹಿಂಗಾಗ್ಲಿಂದ ಬಿಸ್ನೆಸ್ ಮಾಡ್ಕೊಳ್ಳೋರು ಏನೋ ಕೆಲಸ ಮಾಡ್ತಿದ್ರು, ಅದನ್ನೆಲ್ಲ ನಿಲ್ಸಿದ್ರು. ಈಗೇನೋ ಬಿಸ್ನೆಸ್ ಮಾಡ್ತಾ ಹೋಯ್ತವ್ರೆ. ನೀನೇನು ಸೂರಿ ಮಾಡಿ, ನಿನ್ಗೆ ಏನಾದ್ರು ಮಾಡೋಕ್ಕಾಗ್ತದ? ನಿನಗೆ ನಿಂದೆ ಯೋಚನೆ ಕನ್ಸೂರಿ, ಹಂಗೆಲ್ಲ ಮಾಡಬೇಡ ಕನ್ಸೂರಿ. ಅದು ಅಲ್ಲದೆ ಇಬ್ಬರಲ್ಲಿ ಹೆಡ್ತಿ ಬೇರೆ ಕಟ್ಕೊಂಡಿದ್ದಿ, ಅವ್ರನ್ನೆಲ್ಲ ಹೆಂಗೆ ಸಾಕೋದು ರೀ? ನೀವೇನು ತೊಂದರೆ ತಗೋಬೇಡಿ. ಬೇಕಾದರೆ ನಾನು ಕೆಲ್ಸಕ್ಕೆ ಹೋಗ್ತೀನಿ, ಆಮೇಲೆ ಬೇಕಾದ್ರೆ ಇಲ್ಲಾಂದರೆ ಮಾವನ್ನ ನಾನು ನೋಡ್ಕೋತೀನಿ, ನೀವು ಕೆಲ್ಸಕ್ಕೆ ಹೋಗ್ರಿ. ಸುಮ್ಮನೆ ಯಾಕೆ ಬಿಡೋಕೆ ಹೋಗ್ತೀರಾ? ಅತ್ತೆ ಹೇಳ್ತಿರೋದು ಸರಿಯಾಗಿದೆ. ಅದು ಅಲ್ಲದೆ ತುಂಬ ಕಷ್ಟ ಆಗುತ್ತೆ. ನೀವು ಡ್ಯೂಟಿಗೆ ಹೋದರೆ ಬೆಸ್ಟ್ ಅಲ್ವಾ? ಈಗ ಈ ಟೈಮಲ್ಲಿ ನೀವು ಕೆಲಸ ಬಿಟ್ಬಿಟ್ಟು ಅದು ಹೆಂಗಾಗುತ್ತೆ? ನಂದು ಹೆಂಗೋ ಪ್ರೈವೇಟು ಬಿಟ್ಬಿಟ್ಟೆ, ನಾನು ನಿಮ್ಮದು ಗೌರ್ನಮೆಂಟು ಸಿಗುತ್ತಾ ಇನ್ನೊಂದ್ಸಲಿ? ಸರಿ ಸಿಕ್ಕಿಲ್ಲ ಬಿಡು. ಗೌರ್ಮೆಂಟ್ ಕೆಲಸ ಹೋದರೆ ಹೋಯ್ತದೆ, ಇನ್ನೊಂದ್ಸಲ ತಗೋಬೋದು. ಒಬ್ಬ ಮನ್ಸ ಹೋದರೆ ಇನ್ನೊಂದ್ಸಲ ಬಂದರ ಬೇಡ, ಮಾವನ್ನೇ ನೋಡ್ಕೊಳ್ಳಿ. ನಾನು ಎರಡು ನಿಮ್ಮನ್ನ ಇದು ಮಾಡಿ ಬೇಡ ಅಂತ ಹೇಳೋಕ್ಕಿಲ್ಲ. ನಿಮ್ಮ ಇಷ್ಟ, ನೀವು ಹೆಂಗೆ ಮಾಡಿದ್ರು ಖುಷಿನೇ, ನೀವು ಏನೇ ಮಾಡಿದ್ರು ಸರಿಯಾಗಿ ಮಾಡ್ತಿದ್ದೀರಿ, ನಿಮ್ಮಿಷ್ಟ. ಅಲ್ಲ ಕನ್ಸೂರಿ, ಅಲ್ಲಿ ಇಲ್ಲಿ EMIನೆಲ್ಲ ಹೆಂಗೆ ಕಟ್ಟೋದು ಸೂರಿ? ಅದು ಇದು ಸಾಲ ಅದನ್ನೆಲ್ಲ ಹೆಂಗೆ ಕಟ್ಟೋದು?
ಅಮ್ಮ, ಅದ್ರ ಬಗ್ಗೆ ನೀವು ಯಾಕೆ ತಲೆ ಕೆಡಿಸ್ಕೋತೀರಾ? ನಾನು ಇಲ್ವಾ, ನಾನು ಮಾಡ್ತೀನಿ ಬಿಡಿ, ನೀವೇನು ತಲೆ ಕೆಡಿಸ್ಕೋಬೇಡಿ. ಮೇಲ್ಗಡೆ ಎರಡು ಮನೆ ಇದ್ದಾರಲ್ಲ, ಆ ಮನೇನ ನೋಡಿ ಯಾರಾದರೂ ಬಂದರೆ ಬೋಗಿ ಕಪ್ಪಿಡಿ.
ಎಷ್ಟು ಒಂದೊಂದು 5-5 ಲ್ಯಾಕ್ ಕೊಟ್ಟರೆ ನೋಡಿ. ಇಲ್ಲ ಬೋಗ್ಯಕ್ಕೆ ಹಾಕಿದ್ರೆ ಬೋಗ್ಯಕ್ಕೆ ಹಾಕಿಸ್ಬಿಡಿ, ಇಲ್ಲ ಬಾಡಿಗೆನೇ ಕೊಡ್ತೀವಿ ಅಂದರೆ 1-2 ಸಾವಿರ ಜಾಸ್ತಿ ಮಾಡಿ ಅಬ್ಬ. ಆವಾಗಲಿಂದ ಪಾಪ ಪಾಪ ಅಂತ ಹೇಳಿ ನಾವು ಕಡಿಮೆ ತಗೊಂಡ್ವಿ, ಇವಾಗ ಮಾಡೋಕ್ಕಾಗೋದಿಲ್ಲ. ಮತ್ತೊಂದು 2,000 ಇದ್ದರೆ ಅದೊಂದು 2,000 ಮೇಲ್ಗಡೆ ಒಂದು 2,000 ಎಕ್ಸ್ಟ್ರಾ ಆದರೆ ಬೇರೆ ಮನೆ ಖರ್ಚಿಗೆ ಮನೆ ದಿನಸಿ ಎಲ್ಲ ಬರುತ್ತಲ್ವ, ಈಗ ತುಂಬ ಪ್ರಾಬ್ಲಮ್ ಆಗಿದೆ.
ಅಲ್ಲ ರೀ, ನೀವು ಇಷ್ಟು ಪ್ರಾಬ್ಲಮ್ ಇದ್ರೂ ಕೆಲಸ ಬಿಡ್ತೀನಿ ಅಂತೀರಲ್ಲ, ಇಲ್ಲ ನಾನೇ ಕೆಲ್ಸಕ್ಕೆ ಹೋಗ್ಲಾ?
ನೀವೇನು ಕೆಲಸಕ್ಕೇನು ಹೋಗ್ಬೇಡಿ, ಅಷ್ಟೇನು ಪ್ರಾಬ್ಲಮ್ ಏನು ಆಗೋದಿಲ್ಲ. ಇದೊಂದು ತಿಂಗಳು ಅಷ್ಟೇ ಎಷ್ಟು ಪ್ರಾಬ್ಲಮ್ ಆಗುತ್ತೆ, ಆಮೇಲೇನು ಪ್ರಾಬ್ಲಮ್ ಆಗೋದಿಲ್ಲ. ಅಪ್ಪನ ಬಿಸ್ನೆಸ್ ಇದೆಯಲ್ಲ, ಅದರಲ್ಲಂತೂ ಒಳ್ಳೆ ಇನ್ಕಮ್ ಬರ್ತಾ ಇದೆ. ಇತ್ತೀಚೆಗಂತೂ ತುಂಬ ಚೆನ್ನಾಗಿ ಇನ್ಕಮ್ ಬರ್ತಾ ಇದೆ. ಅಪ್ಪ ಇನ್ನೊಂದು ಸ್ವಲ್ಪ ಅಪ್ಪನಿಗೆ ಹುಷಾರಿಲ್ಲ ಅಂದಿದ್ರೆ ಈ ತಿಂಗಳು ಒಳ್ಳೆ ದುಡ್ಡು ಬಂದ್ಬಿಡೋದು. ಒಂದೆರಡು ತಿಂಗಳಿಂದ, 1-2-3 ತಿಂಗಳಿಂದ ತುಂಬ ಅದು ಇನ್ಕ್ರೀಸ್ ಆಗ್ತಾ ಇದೆ. ಅದ್ರದ್ದು ಆದಾಯ ಇದೆಯಲ್ಲ, ಅದೆಲ್ಲ ನಮಗೆ ಜಾಸ್ತಿ ಜಾಸ್ತಿ ಡಬಲ್ ಡಬಲ್ ಆಗ್ತಾ ಇದೆ ತಿಂಗಳಿಂದ ತಿಂಗಳು ತಿಂಗಳಿಗೆ. ಅದಕ್ಕೇ ಅದು ಒಳ್ಳೆ ಬಿಸ್ನೆಸ್ ಇದೆಯಲ್ಲ, ಹೆಂಗೋ ಆಗುತ್ತೆ ಬಿಡಿ, ಅದ್ರ ಬಗ್ಗೆ ತಲೆ ಕೆಡಿಸ್ಕೋತೀರಾ. ಅದಂತೂ ಈ ಕಾಲಕ್ಕೆ ಮುಚ್ಚೋ ಪರಿಸ್ಥಿತಿ ಅಂತೂ ಇಲ್ಲ, ಒಳ್ಳೆ ದುಡ್ಡು ಬರುತ್ತೆ. ಒಂದು 6 ತಿಂಗಳು ಒಂದು ವರ್ಷ ಇದ್ಬಿಟ್ರೆ ನಮ್ಮ ಪ್ರಾಬ್ಲಮ್ ಎಲ್ಲ ಬೇಗ ಸಾಲ್ವ್ ಆಗಿಬಿಡುತ್ತೆ, ಆಗ ನೆಮ್ಮದಿಯಾಗಿರ್ಬೋದು. ನೀವೆಲ್ಲ ಊಟ ಮಾಡ್ಕೊಂಡು ಮಲ್ಕೊಡಿ, ನನ್ನ ಅಪ್ಪನ ಹತ್ರ ಹೋಗ್ತೀನಿ.
ಅಲ್ಲ ಕನ್ಸುರಿ, ಮಧ್ಯದಲ್ಲಿ ಫೋನ್ ಮಾಡಿದೆ, ನೀನು ಇತ್ತಿತ್ತಿಲ್ವಂತಲೇ ಎಲ್ಲಿಗೆ ಹೋಗಿದೆ?
ನನ್ನ ಫ್ರೆಂಡ್ ಹತ್ರ ದುಡ್ಡು ಕೇಳಿದೆ ಅಮ್ಮ, ಅವರು ಕೊಡ್ತೀನಿ ಬಾ ಅಂತ ಹೇಳಿದರು, ಅದಕ್ಕೆ ಹೋಗಿ ಇಸ್ಕೊಬರಕ್ಕೆ ಹೋಗಿದ್ದೆ ಅಮ್ಮ.
ಅಲ್ಲ, ನಿಮ್ಮ ಅಪ್ಪನಿಗೂ ನಾನು ಬಡ್ಕೊಂಡೆ, ನಾನು ಮನೆ ಮೇಲೆ ಲೋನ್ ತಗೋಬೇಡಿ ಅಂತ. ಲೋನ್ ತಗೊಬಿಟ್ರು, ಇಲ್ಲಾಂದ್ರೆ ಈಗ ಇದ್ದಿಲ್ವ ಕಷ್ಟ ಸುಖಕ್ಕೆ. ನಿಮ್ಮ ಅಪ್ಪ ಯಾವಾಗ ಥರ ನಾನು ಹೇಳಿದ ಮಾತು ಕೇಳಿದದು, ನೀ ತಲೆ ಕೆಡ್ಸ್ಕೊಬೇಡ ಹಿರೇ ಗೌರಿ, ತಲೆ ಕೆಡ್ಸ್ಕೊಬೇಡ ಹಿರೇ ಗೌರಿ ಅಂದ್ಬಿಟ್ಟು ನನ್ನ ಮಗನ ಮೇಲೆ ಕಲ್ಲು ಹಾಕ್ಬಿಟ್ರು. ನನ್ನ ಮಗ ಹೆಂಗೆ ಕಷ್ಟಪಡ್ತಾ ಕೂತವನೆ, ಈತಗೆ ಬದುಕಕ್ಕೆ ಹೋಗದೆ, ಸಾಯಕ್ಕೆ ಹೋಗದೆ, ಹಾಗೆ ಬುಡಕ್ಕೆ ಹೋಗದೆ, ಇದು ಯಾಕೆ ಬೇಕಿತ್ತು ಇದೆಲ್ಲವ? ನೆಮ್ಮದಿಯಾಗಿ ಏನೋ ಉಣ್ಕೊಂಡು ತಿನ್ಕೊಂಡು ನೆಮ್ಮದಿಯಾಗಿದ್ದಿದ್ರೆ ಆಯ್ತಿತ್ತು. ಈಗ ಅಕ್ಕಿ ಪ್ರೆಸರ್ಗೆ ಹೆಂಗೋ ಮನೆ ಮೇಲೆ ಲೋನ್ ತಗೊಂಡು ಹೆಂಗೋ ಮಾಡ್ಕೊಂಡಿದ್ರೆ ಆಯ್ತಿತ್ತು. ಈಗ ಅತ್ತಾಗೂ ಇಲ್ಲ ಇತ್ತಾಗೂ ಇಲ್ಲ, ಅಲ್ಲಿ ದುಡ್ಡು ಅತ್ತಾಗಿತ್ತಾಗ ಹೊಂಟೋಯ್ತು. ಅಲ್ಲ ಸುರಿ, ಒಳ್ಳೆ ಲಾಭ ಬರ್ತದೆ ಅಂತ ಹೇಳಿದ್ದಿ, ಅದ್ರ ಮೇಲೆ ಹಾಕಿರೋ ಬಂಡವಾಳು.
ಅಮ್ಮ ಅದ್ರ ಬಗ್ಗೆ ಎಲ್ಲ ತಲೆ ಕೆಡಿಸ್ಕೊಳಕ್ಕೆ ಹೋಗ್ಬೇಡಿ ಈಗ. ನಾನು ನಾಳೆ ರಿಸೈನ್ ಲೆಟ್ರ್ ಕೊಡೋಕೆ ಹೋಗ್ತಾ ಇದ್ದೀನಿ. ಹಾಗೆ ಅಲ್ಲಿ ಬೇಗ ಕೊಟ್ಬಿಟ್ಟು ಬಂದ ತಕ್ಷಣ ಅಪ್ಪನಿಗೆ ಆಪ್ರೇಷನ್ ಇದೆ, ಇಲ್ಲ ನಾಳಿದ್ದು ರಿಸೈನ್ ಲೆಟರ್ ಕೊಟ್ಬಿಡ್ತೀನಿ. ಇವಾಗ ಅಪ್ಪನ ನೋಡ್ಕೊಳ್ದೆ ಇರೋಕ್ಕಾಗೋದಿಲ್ಲ ಅಮ್ಮ.
ಸರಿ ಕನ್ಸುರಿ, ಇದು ಮುಂದಕ್ಕೆ ನಿನ್ನಿಷ್ಟ. ನೀನು ಯಾವುದೇ ನಿರ್ಧಾರ ತಗೊಂಡ್ರು ಒಳ್ಳೇದಕ್ಕೆ ತಕತಿದಿ, ಮನೇಲಿರೋರ್ಗೆ ಒಳ್ಳೇದಕ್ಕೆ ತಕತಿದಿ ಬಿಡು. ಇದ್ರ ಮೇಲೆ ಇನ್ನೇನಿಲ್ಲ, ನಿನ್ನಿಷ್ಟ ಕನ್ಸುರಿ. ಆದ್ರೂ ಹೊಸ ಯೋಚನೆ ಮಾಡಿ ನೋಡು, ಕೆಲಸಕ್ಕೆ ಕಷ್ಟಪಟ್ಟು ತಗೊಂಡ್ರೆ ಕೆಲಸ ಹಾಗೆ ಸುಮ್ಮನೆ ಬಿಟ್ಬಿಡ್ಬೇಡ.
ಡಾಕ್ಟ್ರ್ ಹೇಳಿದ್ದಾರೆ ಒಂದು 3-4 ತಿಂಗಳು ರೆಸ್ಟ್ ಮಾಡಿಸ್ಬೇಕು ಅಪ್ಪನಿಗೆ ಅಂತ. ಅಪ್ಪನ ಯಾರು ನೋಡ್ಕೋತಾರೆ, ಆಮೇಲೆ ಈ ಕಡೆ ಬಿಸ್ನೆಸ್ ಎಲ್ಲ ಯಾರು ನೋಡ್ಕೋತಾರೆ, ಅದೆಲ್ಲ ಹಿಂಸೆ ಆಗುತ್ತೆ, ಅದೆಲ್ಲ ಬೇಡ. ಅದು ಅಲ್ಲದೆ ಹೊಸಿ ಭದ್ರ ಅಲ್ಲಿ ಫೋನ್ ಮಾಡಿಬಿಟ್ಟು ಮಾನ ಮರ್ಯಾದೆ ತೆಗೆದುಬಿಟ್ರು ನಂದು, ಸಿಕ್ಕಾಬಟ್ಟೆ ಬೈದುಬಿಟ್ರು. ನನಗಂತೂ ಕೆಲಸನೇ ಬೇಡ ಅನಿಸ್ಬಿಟ್ಟಿದೆ. ಸುಮ್ಮನೆ ಈ ಥರ ಎಲ್ಲ ಬೈಸ್ಕೊಂಡು ಯಾಕೆ ಕೆಲಸ ಮಾಡಬೇಕು, ನನಗೆ ಬೇಜಾರಾಗ್ಬಿಟ್ಟಿದೆ. ಏನೋ ಒಂದು ಕೆಲಸ ಸ್ವಂತ ಬಿಸ್ನೆಸ್ ಅಂತ ಮಾಡಬೇಕು, ಸುಮ್ಮನೆ ಅಲ್ಲಿ ಹೋಗಿ ಸರ್ ಹತ್ರ ಬೈಸ್ಕೊಂಡು ಛೇ ಈ ಕಡೆ ಅದರಲ್ಲಿ ತಲೆ ಕೆಡಿಸ್ಕೊಳ್ಳು, ಈ ತಲೆ ಕೆಡಿಸ್ಕೊಳ್ಳು, ಬೇಜಾರಾಗ್ಬಿಟ್ಟಿದೆ. ನಂದೇ ತಪ್ಪು, ಹೋಗಿಲ್ಲ ತುಂಬ ದಿನದಿಂದ, ಆದ್ರೂ ತುಂಬ ತಪ್ಪಾಗೋಯ್ತು.
ಮುಂದುವರಿಯುವುದು. ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಎಲ್ಲರಿಗೂ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಲೈಕ್ ಕೊಟ್ಬಿಡಿ. ಬರದ ಮತ್ತೆ.